ನಮಸ್ಕಾರ ಸ್ನೇಹಿತರೆ, ನಾನು ಹುಚ್ಚ ವೆಂಕಟ್ ಅವರ ಧ್ವನಿಯನ್ನು ಅನುಕರಣೆ ಮಾಡ್ತಾಯಿದ್ದೀನಿ. ಹುಚ್ಚ ವೆಂಕಟ್ ಅವರು ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಆ ದೇವಸ್ಥಾನದಲ್ಲಿ ಅರ್ಚಕರು ಮತ್ತು ಹುಚ್ಚ ವೆಂಕಟರವರ ನಡುವೆ ನಡೀತಕ್ಕಂಥ ಸಂಭಾಷಣೆ ಕೇಳಿ. ಹುಚ್ಚ ವೆಂಕಟ ಅವರು ಆ ಕಡೆಯಿಂದ ಬರ್ತಾ ಇದ್ದಾರೆ, ಈ ಕಡೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ಪೂಜಾರಿ ಅವರು ಹೇಳ್ತಾರೆ, ಓಹೋಹೋ ಹುಚ್ಚ ವೆಂಕಟ್ ಅವರೇ ದಯಮಾಡಿಸಿ ದಯಮಾಡಿಸಿ, ಹುಚ್ಚ ವೆಂಕಟ್ ಅವರೇ ದಯಮಾಡಿಸಿ. ಆಗ ದೇವಸ್ಥಾನ ಅರ್ಚಕರು ಹೇಳ್ತಾರೆ, ಹುಚ್ಚ ವೆಂಕಟ್ ಅವರೇ ತಗೊಳ್ಳಿ ಮಂಗಳಾರತಿ. ಮಂಗಳಾರತಿನ ಯಾಕೆ ತಗೋಬೇಕು? ಅಯ್ಯೋ ಇವತ್ತು ಗಣಪತಿ ಉತ್ಸವ ತಗೊಳ್ಳಿ. ಓ ಗಣಪತಿ ಉತ್ಸವ ಅಂತಂದ್ರೆ ಏನು? ಅಯ್ಯೋ ಇವತ್ತು ಗಣೇಶ ಚತುರ್ಥಿ ತಗೊಳ್ಳಿ ಮಂಗಳಾರತಿ. ಗಣೇಶ ಚತುರ್ಥಿನ ಹಂಗಂತಂದ್ರೆ ಏನು? ಅಯ್ಯೋ ನಿಮ್ಗೆ ಇಷ್ಟೇ ಹೇಳ್ರು ಆಗಲ್ಲ, ಇವತ್ತು ಗಣಪತಿ ಉತ್ಸವ ತಗೊಳ್ಳಿ ಮಂಗಳಾರತಿ. ಓ ಗಣಪತಿ ಉತ್ಸವನ ಏನ ಒಂದು ಕರ್ಪೂರ ರಸ ಜಾಕೆ ಎರಡು ಮೂರು ನಾಲ್ಕು ಕರ್ಪೂರ ಹಚ್ಬಿಟ್ಟಿದ್ದಾರೆ ಯಾರೋ ಪೂಜಾರಪ್ಪನವರು. ಹಿಂಗೆ ಬೆಂಕಿ ಜ್ವಾಲ ಹಿಂಗೆ ಉರಿತಾ ಇದೆ. ಹುಚ್ಚ ವೆಂಕಟ್ ಅವ್ರು ಬಂದರು. Happy birthday to you, happy birthday to you Ganesha ಅಂತ ಹೇಳಿದ ತಕ್ಷಣ ಆ ಅರ್ಚಕರು ಐಸಿಗೆ ಹೋಗಿ ಪ್ರಜ್ಞೆ ತಪ್ಪಿಟ್ರು. ಸ್ನೇಹಿತರೆ, ಇದು ಕೇವಲ ಕಾಮಿಡಿಗಾಗಿ, ಮನೋರಂಜನೆಗಾಗಿ. ಇದು ಯಾವುದು ಕೂಡ ಈ ಪೂಜಾರಪ್ಪನಾಗಲಿ ಮತ್ತು ಇದನ್ನಾಗಲಿ ಇದು ಪ್ರ ಅವಹೇಳನ ಮಾಡೋಂಥದ್ದಲ್ಲ. ಇರೋಂತಕ್ಕಂತಹ ಒಂದು ಕಾಮಿಡಿಗೋಸ್ಕರ ಈ ವಿಡಿಯೋನ ಸ್ವೀಕಾರ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.